Akashvani ಆರೋಗ್ಯ ಸಂಚಿಕೆಯಲ್ಲಿ ಆಯುಷ್ ವಾಣಿ, ಆಯುಷ್ ವಾಣಿ, ಆಯುಷ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ ವಾಣಿ, ಆಯುಷ್ ವಾಣಿ, ಆಯುಷ್ ವಾಣಿ.
ಎಲ್ಲರಿಗೂ ನನ್ನ ನಮಸ್ಕಾರ. ನಾನು ಡಾಕ್ಟರ್ ಜ್ಯೋತಿ ಹಳ್ಳಿ, ಸಹಾಯಕ ಪ್ರಾಧ್ಯಾಪಕಿಯಾಗಿ ಮೈಸೂರಿನ ಸರ್ಕಾರಿ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಇಂದು ನಾನು ಮಾತನಾಡಲಿರುವ ವಿಷಯ ವ್ಯಾಧಿಕ್ಷಮತ್ವ, ಅಂದರೆ ರೋಗ ನಿರೋಧಕ ಶಕ್ತಿ. ಆಯುರ್ವೇದದ ಅತ್ಯಂತ ಪ್ರಮುಖ ಉದ್ದೇಶವೆಂದರೆ ರೋಗಗಳನ್ನು ತಡೆಗಟ್ಟುವುದು. ರೋಗಗಳ ತಡೆಗಟ್ಟುವಿಕೆಯಾಗಿ ಆಯುರ್ವೇದವು ದಿನಚರ್ಯ, ದೈನಂದಿನ ಕ್ರಿಯೆ, ಋತುಚರ್ಯ, ಋತುವಿಗೆ ಅನುಸಾರ ಕ್ರಿಯೆ, ಸದ್ವೃತ್ತ, ಉತ್ತಮ ನಡವಳಿಕೆ, ನ ವೇಗಧಾರಣ, ನೈಸರ್ಗಿಕ ಪ್ರಚೋದನೆಗಳನ್ನು ನಿಗ್ರಹಿಸದಿರುವುದು ಮುಂತಾದ ಪರಿಕಲ್ಪನೆಗಳ ಅನುಸರಣೆಯನ್ನು ಪ್ರತಿಪಾದಿಸಿದೆ. ಈ ಕ್ರಮಗಳು ಜೀವನ ಶೈಲಿ ಸಂಬಂಧಿತ ಕಾಯಿಲೆಗಳನ್ನು ತಡೆಗಟ್ಟುವಲ್ಲಿ ಉಪಯುಕ್ತವಾಗಿವೆ. ಆದರೆ ಇತ್ತೀಚೆಗೆ ಕಾಡುತ್ತಿರುವ ಸಾಂಕ್ರಾಮಿಕ ರೋಗಗಳು, ಕ್ರಿಮಿ ರೋಗಗಳು, ಅಲರ್ಜಿ ರೋಗಗಳಲ್ಲಿ ವ್ಯಾಧಿ ಕ್ಷಮತ್ವದ ಪರಿಕಲ್ಪನೆಯನ್ನು ಆಯುರ್ವೇದದಲ್ಲಿ ಅತ್ಯಂತ ವೈಜ್ಞಾನಿಕವಾಗಿ ವಿವರಿಸಲಾಗಿದೆ. ಹಾಗಾದರೆ ಈ ವ್ಯಾಧಿ ಕ್ಷಮತ್ವ ಎಂದರೇನು? ಅಂದರೆ ದೇಹದಲ್ಲಿ ಉಂಟಾಗಿರುವ ರೋಗಗಳ ವಿರುದ್ಧ ಹೋರಾಡಲು ದೇಹದ ಜೈವಿಕ ರಕ್ಷಣಾತ್ಮಕ ಶಕ್ತಿ ಮತ್ತು ರೋಗದ ಭವಿಷ್ಯದ ಬೆಳವಣಿಗೆಯನ್ನು ತಡೆಯಲು ಪ್ರತಿರಕ್ಷಣಾ ಶಕ್ತಿ ಎಂದು ವ್ಯಾಖ್ಯಾನಿಸಲಾಗಿದೆ. ಸಾಮಾನ್ಯ ಭಾಷೆಯಲ್ಲಿ ಹೇಳುವುದಾದರೆ, ರೋಗ ನಿರೋಧಕ ಶಕ್ತಿ ಎನ್ನುವುದು ರೋಗದ ವಿರುದ್ಧ ಹೋರಾಡುವ ಶಕ್ತಿ ಮತ್ತು ರೋಗ ಬರದೇ ಇರುವ ಥರ ತಡೆಗಟ್ಟುವಂತಹ ಶಕ್ತಿಯಾಗಿದೆ. ಸಾಮಾನ್ಯವಾಗಿ ನಾವು ನೋಡಿರುತ್ತೇವೆ, ಕೊರೋನಾ ಆಸ್ಪತ್ರೆಗಳಲ್ಲಿ, ಕ್ಷಯ ರೋಗ ಆಸ್ಪತ್ರೆಗಳಲ್ಲಿ ಎಷ್ಟೋ ಜನ ಕೆಲಸ ಮಾಡುತ್ತಿರುತ್ತಾರೆ. ಆದರೆ ಆ ಎಲ್ಲ ಸಿಬ್ಬಂದಿಗಳಿಗೂ ಕೊರೋನಾ ಸೋಂಕು ತಗಲದೇ ಇರುತ್ತದೆ ಅಥವಾ ಕ್ಷಯ ರೋಗ ಬರದೇ ಇರುತ್ತದೆ. ಇದಕ್ಕೆ ಮುಖ್ಯ ಕಾರಣವೇನೆಂದರೆ ಅವರವರ ರೋಗ ನಿರೋಧಕ ಶಕ್ತಿ. ಹಾಗಾದರೆ ಈ ರೋಗ ನಿರೋಧಕ ಶಕ್ತಿಯಲ್ಲಿ ಮೂರು ವಿಧಗಳನ್ನು ಹೇಳಿದ್ದಾರೆ. ಅವು ಯಾವೆಂದರೆ, ಮೊದಲನೆಯದು ಸಹಜ, ಜನ್ಮೋತ್ತರವಾಗಿ ಬರುವಂತಹ ಬಲ. ಇದು ನಮ್ಮ ತಂದೆ ತಾಯಿಯಿಂದ ಬಳುವಳಿಯಾಗಿ ನಮಗೆ ಬರುವುದಾಗಿದೆ. ನಮ್ಮ ತಂದೆ ತಾಯಿಯು ಗಟ್ಟಿಯಾಗಿದ್ದರೆ, ದಷ್ಟಪುಷ್ಟವಾಗಿದ್ದರೆ, ಆರೋಗ್ಯವಾಗಿದ್ದರೆ ನಾವು ಕೂಡ ಅದನ್ನು ಪಡೆಯುತ್ತೇವೆ. ಎರಡನೆಯದು ಕಾಲಜ, ಋತು ಮತ್ತು ವಯಸ್ಸಿಗೆ ಅನುಸಾರವಾಗಿ ಬರುವ ಬಲವಾಗಿದೆ. ಉದಾಹರಣೆಗೆ ಹೇಮಂತ ಮತ್ತು ಶಿಶಿರ ಋತುವಿನಲ್ಲಿ ನೈಸರ್ಗಿಕವಾಗಿ ಮನುಷ್ಯನ ಬಲವು ಅಧಿಕವಾಗಿರುತ್ತದೆ, ಉಳಿದ ಋತುವಿನಲ್ಲಿ ಕಡಿಮೆಯಾಗಿರುತ್ತದೆ. ಅಂದರೆ ಉಳಿದ ಋತುವಿನಲ್ಲಿ ಮನುಷ್ಯನು ಸಹಜವಾಗಿ ರೋಗಗಳಿಗೆ ತುತ್ತಾಗುತ್ತಾನೆ ಹಾಗೂ ಯೌವನಾವಸ್ಥೆಯಲ್ಲಿ ಮನುಷ್ಯನು ಉತ್ತಮ ಬಲವನ್ನು ಹೊಂದಿರುತ್ತಾನೆ. ಮೂರನೆಯದು ಯುಕ್ತಿಕೃತ, ಅಂದರೆ ನಾವು ನಡೆಸುವಂತಹ ಆರೋಗ್ಯಕರ ಜೀವನ ಶೈಲಿಯಿಂದಲೂ ನಮ್ಮ ಬಲವು ವೃದ್ಧಿಯಾಗುತ್ತದೆ. ಹಾಗಾದರೆ ವ್ಯಾಧಿ ಕ್ಷಮತ್ವವನ್ನು ವೃದ್ಧಿಸುವ ಕ್ರಮಗಳು ಯಾವುವು? ಒಂದನೇದು, ನಿತ್ಯ ನಮ್ಮ ಆಹಾರದಲ್ಲಿ ನಾವು ಬಳಸುವಂತಹ ಹಾಲು, ತುಪ್ಪ, ಅರಿಶಿನ, ಶುಂಠಿ ಇತ್ಯಾದಿಗಳ ಬಳಕೆಯನ್ನು ಯಥೋಚಿತವಾಗಿ ಮಾಡುವುದು. ಆದಷ್ಟು ಪ್ರಾಕೃತಿಕವಾಗಿ ಸಿಗುವಂತಹ ವಸ್ತುಗಳನ್ನು ಬಳಕೆ ಮಾಡುವುದು ಅತಿ ಉತ್ತಮ. ಎರಡನೆಯದು, ಸಕ್ಕರೆ, ಮೈದಾ, ಸಂಸ್ಕರಿಸಿದ ಆಹಾರಗಳನ್ನು ಬಳಸದೇ ಇರುವುದು. ಅವುಗಳಿಂದ ವ್ಯಾಧಿ ಕ್ಷಮತ್ವವು ಕಡಿಮೆಯಾಗುತ್ತದೆ. ಮೂರನೆಯದು, ನಿತ್ಯವೂ ನಮ್ಮ ಶಕ್ತಿಗನುಸಾರವಾಗಿ ವ್ಯಾಯಾಮ, ಯೋಗ, ಪ್ರಾಣಾಯಾಮ ಮತ್ತು ಧ್ಯಾನಗಳಲ್ಲಿ ತೊಡಗಿಸಿಕೊಳ್ಳುವುದು. ಇವುಗಳಿಂದ ಶಾರೀರಿಕವಾಗಿ ಗಟ್ಟಿಯಾಗುವುದಲ್ಲದೆ ಮಾನಸಿಕವಾಗಿಯೂ ಸದೃಢವಾಗುತ್ತವೆ. ಮಾನಸಿಕವಾಗಿ ಸದೃಢರಾಗುವುದರಿಂದ ವ್ಯಾಧಿ ಕ್ಷಮತ್ವವು ಕೂಡ ವೃದ್ಧಿಯಾಗುತ್ತದೆ. ನಾಲ್ಕನೆಯದು, ದೇಹದ ತೂಕದ ನಿಯಂತ್ರಣ. ನಾವು ನಮ್ಮ ದೇಹದ ತೂಕದ ಮೇಲೆ ಕೂಡ ನಿಗಾ ವಹಿಸಿರಬೇಕು. ದೇಹದ ತೂಕ ಅತಿ ಕಡಿಮೆಯಾಗುವುದರಿಂದ ಮತ್ತು ಹೆಚ್ಚಾಗುವುದರಿಂದಲೂ ಕೂಡ ವ್ಯಾಧಿ ಕ್ಷಮತ್ವವು ಕಡಿಮೆಯಾಗುತ್ತದೆ. ಐದನೆಯದು, ಅತಿಯಾದ ಮೊಬೈಲ್, ಕಂಪ್ಯೂಟರ್ ಬಳಕೆಯನ್ನು ನಿಲ್ಲಿಸುವುದು. ಎಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ತೊಡಗಿಸಿಕೊಳ್ಳುತ್ತೇವೆಯೋ ಅಷ್ಟಷ್ಟು ನಮ್ಮ ಮಾನಸಿಕ ನೆಮ್ಮದಿಯು ಹಾಳಾಗುತ್ತದೆ. ಕೊನೆಯದಾಗಿ, ಕುಟುಂಬದವರೊಂದಿಗೆ ಸಂತೋಷವಾಗಿ ಕಾಲ ಕಳೆಯುವುದರಿಂದಲೂ ಮನಸ್ಸು ಉಲ್ಲಾಸಿತವಾಗಿ ಶಾರೀರಿಕವಾಗಿ ಸದೃಢರಾಗುವುದಲ್ಲದೆ ವ್ಯಾಧಿ ಕ್ಷಮತ್ವವು ಕೂಡ ವೃದ್ಧಿಸುತ್ತದೆ. ಧನ್ಯವಾದಗಳು.
ಆರೋಗ್ಯ ಸಂಚಿಕೆಯಲ್ಲಿ ಆಯುಷ್ ವಾಣಿ ಕೇಳಿದಿರಿ. ಮಾತನಾಡಿದವರು ಡಾಕ್ಟರ್ ಜ್ಯೋತಿ ಹಳ್ಳಿ, ಸಹಾಯಕ ಪ್ರಾಧ್ಯಾಪಕರು, ಸರ್ಕಾರಿ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ, ಮೈಸೂರು. ಪ್ರಸ್ತುತಿ ಎಂಎಸ್ ಅನುಪಮಾ. ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.